ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ ಇವತ್ತು ಒಂದು ಈವೆಂಟ್ ಬಂದಿದ್ದೀನಿ. ಈ ಈವೆಂಟ್ ಯಾವುದು ಅಂತಂದ್ರೆ ಟ್ರೈಲರ್ ಲಾಂಚ್ ಕಾರ್ಯಕ್ರಮ. ಈ ಸಿನಿಮಾ ತುಂಬಾ ದಿನಗಳಿಂದ ಜನ ಕೂಡ ವೇಟ್ ಮಾಡ್ತಾ ಇದ್ರು. ಯಾವ ಸಿನಿಮಾ ಅಂತಂದ್ರೆ Ramana Avatara. ಸೊ ಈ ಸಿನಿಮಾದ ಹೀರೋ ಹೀರೋಯಿನ್ ಇಲ್ಲೇ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ನಮಸ್ತೆ Pranitha ಅವರಿಗೆ, ನಮಸ್ತೆ Rishi ಅವರಿಗೆ, ಹೇಗಿದ್ದೀರಾ?
ಚೆನ್ನಾಗಿದೆ.
ನಮಸ್ಕಾರ, ಸೂಪರ್ ಆಗಿದೆ.
Yes, super. And ನಿಮ್ಮನ್ನಂತೂ ನಾವು ಸ್ಕ್ರೀನ್ ಮೇಲೆ ನೋಡಿ, ಅದು kannada cinema ಮೇಲೆ, ಕನ್ನಡ ಸಿನಿಮಾದಲ್ಲಿ ನೋಡಿ ತುಂಬಾನೇ ವರ್ಷಗಳಾಯ್ತು. ತುಂಬಾ ಗ್ಯಾಪ್ ಆದ್ಮೇಲೆ ಬರ್ತಾ ಇದ್ರೆ ಹೆಂಗ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತಾ ಇದೆ. ಅಫ್ಕೋರ್ಸ್ ಎಸ್ಪೆಷಲಿ kannada cinema ಮಾಡಿ ತುಂಬ ದಿವಸ ಆಯಿತು, ಸೊ ವೆರಿ ಹ್ಯಾಪಿ.
ಯಾಕೆ ಇಷ್ಟೊಂದು ಗ್ಯಾಪ್ ಅಂತ ಕೇಳ್ಬೋದು?
Last month Malayalam cinema debut ಇತ್ತು. ಅದ್ರಲ್ಲಿ one year back baby baby ಜೊತೆ ಬ್ಯುಸಿ ಆಗಿದ್ದೆ. ಅದ್ರ ಹಿಂದೆ ಹಿಂದಿ ಸಿನಿಮಾ, ಸೊ ಸ್ವಲ್ಪ ಗ್ಯಾಪ್ ಆಯಿತು.
ಅದ್ರ ಮುಂಚೆ ಕೋವಿಡ್.
ಅದ್ರ ಮುಂಚೆ ಕೋವಿಡ್, ಯಾ.
ಸೊ ಇದನ್ನಂತೂ ಎಲ್ಲರೂ ಆಡ್ ಮಾಡೇ ಮಾಡ್ತಾರಲ್ಲ ಕೋವಿಡ್ ಅಂತ. ಸರ್, ಈಗ ತುಂಬಾ ಗ್ಯಾಪ್ಗಳಾದ್ಮೇಲೆ ಇವನ್ನ ನಿಮ್ಮ ಸಿನಿಮಾದಲ್ಲಿ ಕರ್ಕೊಂಡ್ ಬಂದಿದ್ರೆ, ಸೊ ಅವಾಗ್ಲೇ ಒಂದು ನಾನು ಕೇಳ್ಪಟ್ಟೆ, ಸೊ ನೀವು ಒಂದು ಕಿಡ್ ಮಾಡ್ತಾ ಇದ್ರಿ, ಚಿಕ್ಕ ವಯಸ್ಸಿಂದ ನಿಮ್ಮ ನೋಡ್ಕೊಂಡ್ ಬರ್ತಾ ಇದ್ರಿ ಅಂತ.
No, I mean,
But he's older than me, what is that?
yeah, actually the thing is, ಅಂದ್ರೆ ನಾನು ಅವರ ದೊಡ್ಡ ಗುಣ ಹೇಳ್ತೇನೆ.
So I started acting my childhood. Yeah.
ಅಂದ್ರೆ ಅವರು ಬಹುಶಃ ತಂಡದಲ್ಲಿ ಎಲ್ರಿಗಿಂತ ಸಿನಿಮಾ ಇಂಡಸ್ಟ್ರಿನಲ್ಲಿ ಜಾಸ್ತಿ ಕೆಲಸ ಮಾಡಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುವಂಥ ಸೀನಿಯರ್ ಆ್ಯಕ್ಚುಲಿ. ಬಟ್ ಸ್ಟಿಲ್ ಸೆಟ್ಟಿಗೆ ಬಂದಾಗ ಅದನ್ನು ತೋರಿಸ್ಕೊಳ್ಳೋದಿಲ್ಲ. ಸ್ಟಿಲ್ ಅಂದರೆ ಡೈರೆಕ್ಟರ್ ಇನ್ಸ್ಟ್ರಕ್ಷನ್ಸ್ ಏನಿದೆ ಅದನ್ನು ತುಂಬ ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾರೆ. Very helpful to co actors. ಆ ಒಂದು ಗುಣ ಮೆಚ್ಚಲೇಬೇಕು. Because ಸಾಕಷ್ಟು ಸಿನಿಮಾಗಳನ್ನು ಮಾಡಿದ ನಂತರ ಓಕೆ ನನಗೆ ಸ್ವಲ್ಪ ಗೊತ್ತಿದೆ, ನಾನು ಏನಕ್ಕೆ ಇನ್ಸ್ಟ್ರಕ್ಷನ್ಸ್ ತೊಗೊಳ್ಬೇಕು ಅನ್ನೋ ಒಂದು ಕೆಲವೊಂದಿಷ್ಟು ಕಡೆ ಈಗೋ ಕಾಣಿಸುತ್ತೆ. ಅದು ಅವರಲ್ಲಿ ಕಂಡು ಬರಲ್ಲ. ಪ್ರಾಬಬ್ಲಿ ಆ ಎಕ್ಸ್ಪೀರಿಯನ್ಸ್ ಇರೋದಕ್ಕೇ, ಆ ಒಂದು ಮೆಚುರಿಟಿ ಕೂಡ ಇರೋದಕ್ಕೆ ಅದನ್ನ ಹೋಗ್ಲಿಲ್ಲ.
ತುಂಬಾ ಬ್ಲಶ್ ಆಗ್ತಾ ಇದ್ರು. ಅಂಡ್ ನೀವು ಹೇಳ್ತಾ ನೀವು ಕಿಡ್ ಮಾಡಕ್ ಹೇಳಿದ್ರಿ ಸರ್, ಬಟ್ ನನಗೆ ಇವರು ಫಸ್ಟ್ ಸಿನಿಮಾ ನೆನಪಾದಾಗ ಇವ್ರ ಒಂದು ಸಾಂಗ್ ಅಂತೂ ನೆನಪಾಗುತ್ತೆ. ಇವ್ರು ನೋಡಿದಾಗೆಲ್ಲ ಸಖತ್ತಾಗವಳೆ, ಸುಮ್ಮನೆ ನಗ್ತಾವಳೆ ಅಂತ. ಈಗಲೂ ನೋಡಿ ಹೆಂಗ್ ನಗ್ತಾ ಇದಾರೆ. ಬಟ್ ಅವಾಗ ನಾನಿನ್ನ ಕಾಲೇಜಿಗೆ ಎಂಟ್ರಿ ಆಗಿ.
ಜರಾಸಂಧ ಸಾಂಗ್,
ನಾನು ನಾನು ಅವಾಗ ಅವಾಗ actually I was in twelfth, so yeah, when I did Pokiri, yeah, so ಅವಾಗಿಂದ.
ಸರಿ, ಹೇಳಿ.
ಜರಾಸಂಧ ಸಾಂಗ್ ನೋಡಿ.
ಅದಾದ್ಮೇಲೆ ಬಂದಿದ್ದು.
ಪೋಕಿರಿ ಆದ್ಮೇಲೆ ಜರಾಸಂಧ, ಎಸ್, ಹೌದು.
ಎಸ್ ಸರ್. ಸರ್, ಈಗ Ramana Avatara, Ramana Avatara ಅಂತಿದ್ದಂಗೆ ಫಸ್ಟ್ ನನಗೆ ಇದು ನೋಡ್ತಿದ್ದಂಗೆ ತ್ರಿಬಲ್ ಆರ್ ಸಿನಿಮಾದಲ್ಲಿ ರಾಮ್ ಚರಣ್ ನೆನಪಾಗೋಯ್ತು. ಆ ಆ ತರ ಈ ತರ. ಸೊ ಅದನ್ನ ನೋಡಿ ಅಲ್ವಾ, ಆ ಒಂದು ಡ್ರೆಸ್ ನೋಡಿ ಅದನ್ನ ನೆನಪಾಯ್ತು.
ಓಕೆ.
ಬಟ್ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಅಂತ ಇವಾಗ ಅನಿಸ್ತು ಟ್ರೈಲರ್ ನೋಡಿ. ಏನ್ ಸರ್ Ramana Avatara, ಏನೇನು ಅವತಾರ?
ಸಿ, ಮುಖ್ಯವಾಗಿ ನಾವು ರಾಮಾಯಣದಲ್ಲಿ ಏನೆಲ್ಲ ಮೌಲ್ಯಗಳನ್ನ ನಾವು ಆ, ಆಮೇ- ಕಲ್ತಿದ್ದೀವಿ ಚಿಕ್ಕ ವಯಸ್ಸಿನಿಂದ, ಅದನ್ನ ಸಿನಿಮಾ ಮೂಲಕ ಒಂದು ಎಂಟರ್ಟೈನಿಂಗ್ ರೀತಿಯಲ್ಲಿ ಹೇಳಬಹುದಾ ಅನ್ನೋ ಒಂದು ಪ್ರಶ್ನೆ ಇತ್ತು. ಅದನ್ನ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ವಿ ಆ್ಯಂಡ್ ಒಳ್ಳೆ ಪ್ರಯತ್ನ ಅಂತ ನಾವು ಭಾವಿಸಿದ್ವಿ. ಆ, ಜೊತೆಗೆ ನಾವು ಈಗ ಶ್ರೀರಾಮ್ನಲ್ಲಿ ನೋಡುವಂಥ ಗುಣಗಳೇನಿದೆ, ನಾವು ಆ ಗುಣಗಾನ ಮಾಡ್ತೀವಲ್ವ, ಅದನ್ನ ಹೆಸರಿಗೆ ಹೇಳ್ತಾ ಇರ್ತೀವಿ. ಬಟ್ ಅದನ್ನ ನಾವು ನಮ್ಮ ರಿಯಲಿಸ್ಟಿಕ್ ಲೈಫ್ನಲ್ಲಿ ಹೇಗೆ ನಡೀತಾ ಇದೆ ನಮ್ಮ ಜೀವನದಲ್ಲಿ, ಅದಕ್ಕೆ ಆ ಒಂದು ಲೆನ್ಸ್ನ ಇಟ್ಕೊಂಡು ತೋರಿಸಿದಾಗ, ರಾಮಾಯಣದ ಒಂದು ಲೆನ್ಸ್ ಇಟ್ಕೊಂಡು ನಾವು ನಮ್ಮ ನಿಜ ಜೀವನನ ತೋರಿಸಿದಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ, ಅವಾಗ ನಮ್ಮ ಸುತ್ತಮುತ್ತಲಿರುವಂಥ ಜೀವನ ಏನೆಲ್ಲ ನಾವು ಕಾಣ್ತೀವಿ, ಅದರಲ್ಲಿ ಈ ವ್ಯಾಲ್ಯೂಸ್ಗಳನ್ನ ಹೇಗೆಲ್ಲ ನಾವು ತರಬಹುದು ಅನ್ನೋ ಒಂದು ಐಡಿಯಾ ಇಟ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ ಇದು. ಸೊ ಹಾಗಾಗಿ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಬಹಳ ರೆಲೆವೆಂಟ್ ಸಿನಿಮಾ, ಆಲ್ಸೋ ಮೈಥಾಲಜಿಗೆ ಕನೆಕ್ಟೆಡ್ ಆಗಿರುವಂಥ ಒಂದು ಸಿನಿಮಾ. ಸೊ ಈ ಒಂದು ಮಿಶ್ರಣ ಇರೋದ್ರಿಂದಾಗಿ ಬಹುಶಃ ನಮ್ಗೆಲ್ಲೋ ಒಂದ್ ಕಡೆ ಓಕೆ ಈ ಒಂದು intention it's a good intention ಅಂತ ಅನ್ಸುತ್ತೆ.
ಸೊ ಇದೊಂಥರ ಮಾಡ್ರನ್ ರಾಮಾಯಣ ಅಂತ ಹೇಳಿ.
ಮಾಡರ್ನ್ ರಾಮಾಯಣ ಅನ್ನೋದಕ್ಕಿಂತ ಹೆಚ್ಚಿಗೆ ರಾಮಾಯಣದ ಎಲಿಮೆಂಟ್ಸ್ ಇರುವಂಥ.
Exactly, because yeah, positive ಆಗಿ I I think ರಾಮಾಯಣದ ಏನು ಅದು ಬೇಸಿಕ್ ಕೋರ್ ಇದೆ, ಅದನ್ನೇ ಒಂದು ಪಾಸಿಟಿವ್ ಆಗಿ ಒಂದು ಮಾಡರ್ನ್ ಡೇ ಟೇಕ್ ಅದು.
ಸೊ ಮಾಡರ್ನ್ ರಾಮಾಯಣದಲ್ಲಿ ಸೀತೆಯ ಪಾತ್ರ
ಅಫ್ಕೋರ್ಸ್. ಸೊ ನಾ
ಎಲ್ಲೋ ಕಾಡಿಗೆಲ್ಲ ಹೋಗೋದೇನಾದ್ರು ಇದೆಯಾ?
ಅದೇ ಅದೇ ಮಾಡರ್ನ್ ವೇನಲ್ಲಿ ಅಂದರೆ ಒಂದು ಹಿಂಟ್ ಕೊಡ್ತಾ ಇರ್ತೀವಿ. ರಾಮಾಯಣ ನಾನು ನೋಡಿರ್ತೀವಿ, ಸೊ ಸ್ಟೋರಿ ನಮ್ ಓವರ್ ಆಲ್ ಸ್ಟೋರಿ ನಮ್ಗೆ ಗೊತ್ತಿದೆ, ಬಟ್ ಅದು ಸ್ಕ್ರೀನ್ ಪ್ಲೇ ತುಂಬ ಒಂದು ಇವತ್ತಿನ ಜನ್ರೇಷನ್ಗೆ ಸೂಟ್ ಆಗುತ್ತೆ, ಕಲಿಯುಗದ ರಾಮ ಅಂತ ಹೇಳ್ಬೋದು.
ಬಟ್ ಸರಿ ಹೇಳ್ತಾ ಇದ್ರಿ, ಈ ಸಿನಿಮಾ ಸ್ಟಾರ್ಟ್ ಆಗುವಂತ ಟೈಮಲ್ಲಿ ಒಂದು ಜನಕ್ಕೆ ಮದ್ವೆ ಆಯ್ತು, ಮಗು ಆಯ್ತು. ಸೊ ಎಷ್ಟು ಟೈಮ್ ತಗೊಂಡ್ರಿ, ಏನಕ್ಕೆ ಒಂದು ಟೈಮ್?
ಸಿ, ಟೈಮ್ ಯಾವುದು ಬೇಕು ಅಂತ ಆಗಿಲ್ಲ ಅಂತಲ್ಲ.
ಅದು
ಆ, ಏನಾಗುತ್ತೆ ಅಂತ ಹೇಳಿದಾಗ ಕೆಲವು ಸಿನಿಮಾಗಳಿಗೆ ತನ್ನದೇ ಆದಂಥ ಒಂದು ಟೈಮ್ ತಗೊಳುತ್ತೆ. ನಾವು ಶುರು ಮಾಡಿರ್ತೀವಿ, ಬಟ್ ಸಿನಿಮಾ ಅದೇ ಅದರದ್ದೇ ಆದಂಥ ಒಂದು ದಿಕ್ಕಲ್ಲಿ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಏನೋ the cinema tells us, ಇಲ್ಲ ಇದು ಸೆಟ್ ಆಗ್ತಾ ಇಲ್ಲ, ನನ್ನ ಬೇರೆ ದಾರಿನಲ್ಲಿ ಕರ್ಕೊಂಡು ಹೋಗಿ ಅಂತ. ನಾವು ಅದಕ್ಕೆ ಜಸ್ಟ್ ಸರೆಂಡರ್ ಆಗ್ಬಿಟ್ಟು ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಕೋವಿಡ್ ಟೈಮ್ನಲ್ಲಿ ನಾವು ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೊರಟಿದ್ದು. ಕೋವಿಡ್ ಆದಮೇಲೆ ಸ್ವಲ್ಪ ಬ್ರೇಕ್ ಆಯಿತು, because ಅದಾದಮೇಲೆ ಸಾಕಷ್ಟು ಜನ ಇಂಡಸ್ಟ್ರಿನಲ್ಲೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಯಿತು, ಸುಮಾರು ಥಿಯೇಟರ್ಸ್ಗಳು ಕ್ಲೋಸ್ ಆಯಿತು, ಸುಮಾರು ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋಸ್ಗಳು ಕ್ಲೋಸ್ ಆಗ್ತಾ ಇತ್ತು. ಸೊ ಹಾಗಾಗಿ ನಮ್ಮ ಟೀಮ್ ಅನ್ಫಾರ್ಚುನೇಟ್ಲಿ ಸಾಕಷ್ಟು ಜನ ಟೀಮ್ ಮೆಂಬರ್ಸ್ ಕೂಡ ಚೇಂಜ್ ಆಗಬೇಕಾಯ್ತು. ಯಾಕೆಂತ ಹೇಳಿದ್ರೆ ಸಾಕಷ್ಟು ಜನ ಟೆಕ್ನಿಷಿಯನ್ಸ್ಗಳು ಇಂಡಸ್ಟ್ರಿ ಬಿಟ್ಟು ಬೇರೆ ಕೆಲಸಕ್ಕೆ ಹೊರಟೋಗಿದ್ರು. ಸೊ ಹಾಗಾಗಿ ನಮಗೆ ಮತ್ತೆ reforming the team and everything else, and ಮತ್ತೆ ನಾವು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ರಿಲೀಸ್ ಆಗಬೇಕು ಸಿನಿಮಾ ಅಂತ ಇದ್ದಾಗ ಆ, ಅದಕ್ಕೆ ತಕ್ಕ ಹಾಗೆ ಸ್ಕ್ರಿಪ್ಟ್ಗಳನ್ನು ಸ್ವಲ್ಪ ರಿವೈಸ್ ಮಾಡ್ಕೊಂಡು ಹೋಗೋದೆಲ್ಲ ಇರ್ತಲ್ಲ. ಸೊ ಈ ಕಾರಣಕ್ಕೆ ಟೈಮ್ ತಗೊಳ್ತು, but I think final product looks good.
Exactly ಅದೇ ಅಷ್ಟೇ.
<laughs>
ಅಂಡ್ ನನಗೆ ಮೇ ಹತ್ತು ಏನಕ್ಕೆ ಅನ್ನಿಸ್ತು ಅಂತಂದ್ರೆ, ಟ್ರೈಲರ್ ಅಲ್ಲಿ ನೋಡಿದೆ, ಎಲೆಕ್ಷನ್ ಕೂಡ ಅಲ್ಲೂ ನಿಂತ್ಕೊಂಡಿದ್ರಿ, ಕ್ಯಾನ್ವಾಸ್ ಮಾಡ್ತಾ ಇದ್ರಿ, ಈಗಲೂ election time. So this is the best time ಅಂತ ಹೇಳಿಸ್ತಾ ಅಂತ.
So ಮೇನ್ ಎಲೆಕ್ಷನ್ದು ರಿಸಲ್ಟ್ ಬರೋ ಮುಂಚೆ ನಮ್ದು ರಿಸಲ್ಟ್ ಬಂದಿರುತ್ತೆ. <laughs>
Yes, ಈಗ ಟ್ರೈಲರ್ ರಿಲೀಸ್ ಆಯ್ತು, ನೋಡ್ತಾ ಇದ್ವಿ. ಅಂಡ್ ನಿಮ್ಮ ಅಭಿಮಾನಿಗಳು ಸಾಕಷ್ಟು ವರ್ಷದಿಂದ ಕಾಯ್ತಿದ್ರು, ಯಾವಾಗ Pranitha ಅವ್ರನ್ನ ನಾವು ಕಣ್ತುಂಬ್ಕೊಳ್ಳೋದು ಬರೋದು ಅಂತ. ಸೊ ಫೈನಲಿ ನಿಮ್ಮ ಫ್ಯಾನ್ಸ್.
ಅಫ್ಕೋರ್ಸ್ ಇದೊಂದು ತುಂಬ ಸಂತೋಷ ಆಗ್ತಾ ಇದೆ after so long. Please please ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಆ್ಯಂಡ್ ಒಂದು ಕಮಿಟ್ಮೆಂಟ್ ಮಾಡಿಸಿ, ಇನ್ನೂ ಜಾಸ್ತಿ ಸಿನಿಮಾಗಳನ್ನ ಮಾಡಿ ಅಂತ.
I did I just had a release on May March third.
ಕನ್ನಡದಲ್ಲಿ.
ಕನ್ನಡ.
ಕನ್ನಡದಲ್ಲಿ ಖಂಡಿತ. ಇವತ್ತು ಇನ್ ಭಾಷೆಗೆ ಸಬ್ಟೈಟಲ್ ಎಲ್ಲ ಎಲ್ಲ ಭಾಷೆಗಳು ನೋಡ್ತಾ ಇದ್ದಾರೆ ಜನ. ಸೊ
ಸೊ ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ಮಾಡ್ತೀನಿ ಪಕ್ಕ?
ಖಂಡಿತ ಯಾವ ಭಾಷೆನಲ್ಲಿ ಮಾಡ್ತಿದ್ರು ಅದು ಕನ್ನಡದಲ್ಲಿ ಡಬ್ ಆಗ್ತದೆ ಇವತ್ತು.
ಖಂಡಿತ.
ಸೊ ಖಂಡಿತ ಕನ್ನಡದಲ್ಲಿ ಮಾಡೋಕ್ಕೂ ನಂಗೆ ತುಂಬ ಇಷ್ಟ.
ನೀವು ಹಿಂಗೆ ಕಮೆಂಟ್ ಮಾಡ್ತೀರಿ?
ನೀವೇ ಮಾಡಿಸಿದ್ರಲ್ಲ ಈಗ.
ಅಷ್ಟೇ ಸಾಕು ಅಂತ. ಎಸ್, ಅಂಡ್ ನೀವು ಅವಾಗಲೂ ಕೂಡ ಹೇಳ್ತಾ ಇದ್ರಿ, ಆ, ಬರುವಂತ ಥಿಯೇಟ್ರಿಗೆ ಬರುವ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಅದು ಒಂದಷ್ಟು ಜನರಿಗೆ ಸ್ವಲ್ಪ ಬೆಳಿಬೇಕು ಅಂತ ಅನ್ಕೊಂಡಿರೋರಿಗೆ ಸ್ವಲ್ಪ ಅಲ್ಲಿ ಹಿಂದೆ ಬರ್ತಾ ಇದೀವಿ ಅನ್ನೋ ಒಂದಷ್ಟು ಆಗ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಥಿಯೇಟರ್ಗೆ?
ಸಿ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಒಂದು ನನಗೆ ಆ, ಅಂದ್ರೆ ಅದನ್ನ ನೆಗೆಟಿವ್ ಆಗಿ ನಾನು ನೋಡೋದಕ್ಕೆ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ, ಸಿನಿಮಾ ನೋಡುವಂಥ ಒಂದು ಸಂಖ್ಯೆ ಇನ್ನೂ ಇದೆ. ಬಟ್ ಎಲ್ಲಿ ನೋಡ್ತಾ ಇದ್ದಾರೆ ಅನ್ನೋದು ಮಾತ್ರ ಬದಲಾಗಿದೆ ಅಷ್ಟೇ. ಸೊ ಹಾಗಾಗಿ ಜನ ಸಿನಿಮಾ ನೋಡೋದಂತೂ ನಿಲ್ಸಿಲ್ಲ. ಆ, ಬಹುಶಃ ಎಲ್ಲೋ ಒಂದ್ ಕಡೆ ಮಧ್ಯದಲ್ಲಿ ಒಂದಷ್ಟು ಸಿನಿಮಾಗಳು ಅವ್ರಿಗೆ ಖುಷಿ ಕೊಡದೇ ಇರೋದ್ರಿಂದಾಗಿ ಆ ನಂಬಿಕೆನ ಸ್ವಲ್ಪ ಕಳ್ಕೊಂಡಿದ್ದಾರೆ. ಸೊ ಆ ನಂಬಿಕೆನ ನಾವು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಬ್ಯಾಕ್ ಟು ಬ್ಯಾಕ್ ಇಡೀ ಚಿತ್ರರಂಗದಿಂದ ಒಳ್ಳೆ ಸಿನಿಮಾಗಳನ್ನ ನಾವು ನೀಡ್ತಾನೆ ಹೋಗ್ಬೇಕಾಗುತ್ತೆ. ಪ್ರತಿ ತಿಂಗಳು ಒಂದಲ್ಲ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ತಾ ಇದ್ದಾಗ then obviously industry grow ಆಗುತ್ತೆ. ಇದು ನಾವು ಯಾರನ್ನೂ ದೂಷಿಸೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಮನ್ನೇ ನಾವು ದೂಷಿಸ್ಕೋಬೇಕು. As an industry, collectively we have failed in giving good content. ಇದು ನಾವೆಲ್ಲ ಇಂಡಸ್ಟ್ರಿಯ ಒಂದು ಹಕ್ಕುದಾರರಾಗಿ, ಪಾಲ್ದಾರರಾಗಿ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಆ, ಸ್ವಲ್ಪ ನಾವು ಸ್ಕ್ರಿಪ್ಟ್ ಮೇಲೆ ಅಥವಾ ಏನೋ ಎಕ್ಸಿಕ್ಯೂಷನ್ ಮೇಲೆ ಗಮನ ವಹಿಸಿ ಸಿನಿಮಾ ಮಾಡ್ಕೊಂಡು ಹೋದ್ ಹೋದ್ವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ we'll fight this. But ಮುಖ್ಯವಾಗಿ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಸಿನಿಮಾ ಥಿಯೇಟ್ರಿಗೆ ಬರ್ದೇ ಹೋದ್ರೆ ಜನ ಸಸ್ಟೈನ್ ಮಾಡೋದಕ್ಕಾಗಲ್ಲ. ಅಂದ್ರೆ ಆ, ಸಾಕಷ್ಟು ಜನ ಟೆಕ್ನಿಷಿಯನ್ಸ್ ಯಾರಿದ್ದಾರೆ ಅಥವಾ ಡೈರೆಕ್ಟರ್ಸ್, ರೈಟರ್ಸ್, ಅವ್ರಿಗೆ ಸಸ್ಟೈನೆನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಅವರು ಉಳಿಬೇಕು, ಹೆಚ್ಚೆಚ್ಚು ಕಾಂಟೆಂಟ್ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಥಿಯೇಟ್ರಲ್ಲಿ ಜನ ಬರ್ಬೇಕು.
Okay, thank you so much. And Ramana Avatara, ನೀವು ಕೂಡ ತುಂಬಾ ಬ್ಯುಸಿ ಇದ್ದೀರಾ, ನಾನಂತೂ ಮತ್ತೆ ಡಿಸ್ಟರ್ಬ್ ಮಾಡಕ್ ಬರಲ್ಲ. And thank you so much, all the best.
Thank you.
All the best. ಸಿಗೋಣ ಸರ್ ಮತ್ತೆ. ಎಸ್, ನೋಡಿದ್ರಲ್ಲ ರಾಮನ ಅವತಾರದ ಬಗ್ಗೆ ಎಷ್ಟರ ಮಟ್ಟಿಗೆ ಮಾತಾಡ್ದು ಅಂತ. ಇದೇ ಮೇ ಹತ್ತಕ್ಕೆ ರಾಮನ ಅವತಾರ ರಿಲೀಸ್ಗೆ ರೆಡಿ ಇದೆ. ಎಲ್ಲರೂ ನಿಯರೆಸ್ಟ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ.